ಕೋಮು ಭಾವನೆ ಕೆರಳಿದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಹುಟ್ಟುಹಾಕಲು Mangaluru ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಹಾಗೂ ಎಸ್ಪಿ ಅರುಣ್ ಕುಮಾರ್ ಅವರ ಕೆಲಸ ಶ್ಲಾಘನೀಯ ಎಂದು ಪುಡಾ ಅಧ್ಯಕ್ಷ ಕೆಪಿಸಿಸಿ ವಕ್ತಾರ ಅಮಳ ರಾಮಚಂದ್ರ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕೋಮು ಸಾಮರಸ್ಯ ಹುಟ್ಟುಹಾಕಲು ಗಡಿಪಾರು ಮೊದಲಾದ ಕ್ರಮಗಳನ್ನು ಕೈಗೆತ್ತಿಕೊಳ್ಳುತ್ತಿದ್ದಾರೆ. ಇದರಲ್ಲಿ ಹಕೀಂ ಅಜಿತ್ ರೈ ಹೊನೆ, ಮನೀಶ್, ಅರುಣ್ ಕುಮಾರ್ ಪುತ್ತಿಲ ಮೊದಲಾದವರ ಹೆಸರು ಇದೆ. ಇವರುಗಳನ್ನ ಗಡಿಪಾರು ಮಾಡಿ ಜಿಲ್ಲೆಯಲ್ಲಿ ಶಾಂತಿ ಹುಟ್ಟುಹಾಕಲು ನಡೆಸಿದ ಪ್ರಯತ್ನ ಪ್ರಶಂಸನೀಯ ಎಂದರು. ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಶಾಂತಿ ಪ್ರಿಯರು ಅನ್ನುವುದರಲ್ಲಿ ಯಾರಿಗೂ ಸಂಶಯವಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಕೋಮು ಆಧಾರಿತ ಹಿಂಸೆಗಳು ಆದಾಗ, ಕೋಮು ದಳ್ಳುರಿ, ಕೋಮು ಗಲಭೆಗಳು ಆದಾಗ, ಕೋಮು ಕೊಲೆಗಳು ಆದಾಗ ಸಂತೋಷ ಪಡುವ ಸಾಮಾನ್ಯ ನಾಗರಿಕರು ಯಾರೂ ಇಲ್ಲ. ಜನ ಬಯಸದೆ ಹೋದ್ರೂ ಈ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಕೋಮು ಗಲಭೆಗಳು, ಧರ್ಮದ ಆಧಾರದಲ್ಲಿ ಅಮಾಯಕರ ಹತ್ಯೆಗಳು ನಡೆಯುತ್ತಲೇ ಇದೆ ಅನ್ನುವುದು ಅತ್ಯಂತ ಆಶ್ಚರ್ಯದ ವಿಷಯ ಎಂದು ಹೇಳಿದ್ದಾರೆ.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಶಾಂತಿ ಪ್ರಿಯರು. ಯಾವುದೇ ಕೊಲೆ, ದುಂಬಿ, ಗಲಾಟೆ, ಕೋಮು ದ್ವೇಷ, ಕೋಮು ಹಿಂಸೆ ಇದನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಯಾವ ಜನಸಾಮಾನ್ಯರು ಕೂಡ ಬಯಸುವುದಿಲ್ಲ. ಎಲ್ಲರೂ ಇಲ್ಲಿ ಶಾಂತಿ ನೆಮ್ಮದಿಯ ಬದುಕನ್ನು ಬದುಕಬೇಕು ಅಂತ ಬಯಸುವರು. ಆದ್ರೂ ಕೂಡ ಈ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಕೋಮು ಹಿಂಸಾಚಾರಗಳು, ಕೊಲೆಗಳು, ಗಲಾಟೆ ನಡೀತಾ ಇದೆ ಅನ್ನೋದೇ ಆಶ್ಚರ್ಯ. ಇನ್ನು ಇದರಲ್ಲಿ ಏನಂತ ಇದ್ರೆ, ನಿಜವಾಗಿ ಯಾರು ಕೋಮು ಗಲಭೆಯನ್ನ ಮಾಡ್ತಾರೆ, ಯಾರು ಕೋಮು ಗಲಭೆಗಳನ್ನ ಮಾಡಿಸ್ತಾರೆ, ಯಾರು ಈ ಕೊಲೆಗಳಿಗೆ ಪ್ರಚೋದನೆ ಕೊಡ್ತಾರೆ, ಅವರು ನಿಜವಾಗಿ ಈ ಜಿಲ್ಲೆಯಲ್ಲಿ ಖಳನಾಯಕರು ಅಂತ ಜನ ಅವರನ್ನ ಗ್ರಹಿಸಬೇಕಾಗಿತ್ತು. ಆದ್ರೆ ಆಶ್ಚರ್ಯದಲ್ಲಿ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಯಾರು ಖಳನಾಯಕರು ಅಂತ ಬಿಂಬಿಸಲ್ಪಡ್ಬೇಕಾಗಿತ್ತೋ, ಯಾರು ಖಳನಾಯಕರಾಗಿದ್ದಾರೆಯೋ ಅವರನ್ನೇ ನಾಯಕರು ಅಂತ ಜನ ಭ್ರಮಿಸುವ ಹಾಗೆ ಆಗಿದೆ. ಇದು ಅತ್ಯಂತ ಖೇದದ ಮತ್ತು ನೋವಿನ ಸಂಗತಿ.